Eighty five percent ವರೆಗೂ ನಾವು ಈ ಬಾರಿ ಡಿಸ್ಕೌಂಟ್ ಕೊಡ್ತಾ ಇದೀವಿ. ಪ್ಲಸ್ ನಿಮ್ ಚಾನಲ್ ಕಡೆಯಿಂದ ಏನಾದ್ರು ಬಂದ್ರೆ ಇನ್ನೂ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ ಕೊಡ್ತೀವಿ. ಈಗೆಲ್ಲ ಫ್ಯಾನ್ಸಿ ಬಂದ್ಬಿಟ್ಟಿದೆ, ಯಾರು ಸೌಂಡ್ ಯಾವ್ದು ಯಾವ್ದು ಲೈಕ್ ಮಾಡ್ತಾ ಇಲ್ಲ ಜನಗಳು ಯಾರು. ಫ್ಯಾನ್ಸಿ ಬಂದಿದೆ. ಕರ್ನಾಟಕ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಜಿಎಸ್ ಕ್ರ್ಯಾಕರ್ಸ್ ಬಜಾರಿಂದ ಬಾಗಲಗುಂಟೆ, ಪೀಣ್ಯ ದಾಸರಳ್ಳಿ ಬಗಲಗುಂಟೆಯಿಂದ ನಾವು ಮಾತಾಡ್ತಿದ್ದು. ನಾವು ಎರಡ್ ಸಾವಿರದ ಎಂಟರಿಂದ ನಾವು ಪಟಾಕಿ ಅಂಗಡಿ ಹಾಕೊಂಡ್ ಬರ್ತಾ ಇದ್ವಿ. ದಯವಿಟ್ಟು ಮಕ್ಕಳಿಗೆ ಜಾಗೃತಿಯಿಂದ ಪಟಾಕಿ ಹೊಡಿಸಿ, ಆದಷ್ಟು ದೊಡ್ಡವ್ರ ಮುಂದೆ ಇರಿ, ಅವ್ರಿಗೆ ಯಾವುದೇ ಥರ ಪ್ರಾಬ್ಲಮ್ ಇಲ್ದಂಗೆ ನೋಡ್ಕೊಳ್ಳಿ. ಆಮೇಲೆ ನಮ್ಮದು ಏಯ್ಟಿ ಫೈವ್ ಪರ್ಸೆಂಟ್ವರೆಗೂ ನಾವು ಈ ಬಾರಿ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಪ್ಲಸ್ ನಿಮ್ಮ ಚಾನಲ್ ಕಡೆಯಿಂದ ಏನಾದ್ರು ಬಂದರೆ ಇನ್ನೂ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ ಕೊಡ್ತೀವಿ. ಸೇಫ್ಟಿ ಆಗಿ ಪಟಾಕಿ ಹೊಡೀರಿ.
ಸರ್, ಇವಾಗ ಯಾವ ಥರ ಪಟಾಕಿ ಹೊಡೆದ್ರೆ ಮಕ್ಕಳು ಸೇಫ್ ಆಗಿ?
ಸರ್, ಈ ಸರಿ ನೋಡಿ, ಟೂ ತೌಸಂಡ್ ನೈನ್ಟೀನ್ ಇಂದ ಗ್ರೀನ್ ಕ್ರ್ಯಾಕರ್ಸ್ ಅಂತ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ. ಎಲ್ಲದೂ ಕೂಡ ಏನ್ ಕೆಮಿಕಲ್ ಇತ್ತು ಎಲ್ಲದೂ ಕೂಡ ಚೇಂಜ್ ಆಗಿ ಈಗ ಗ್ರೀನ್ ಕ್ರ್ಯಾಕರ್ಸೇ ಬರ್ತಾ ಇದೆ ಸರ್. ಈಗ ಪ್ರತಿಯೊಂದು
ಇದು ಯಾವ ಥರ ಒಂದು ಪೊಲ್ಯೂಷನ್ ಕಂಟ್ರೋಲ್ ಆಗುತ್ತೆ ಸರ್?
ತುಂಬಾನೇ ಕಂಟ್ರೋಲ್ ಆಗಿದೆ ಸರ್. ನಿಮಗೆ ಮುಂಚೆ ಇದ್ದಿದ್ದು, ಮುಂಚೆ ಫೈವ್ ಇಯರ್ಸ್ ಬ್ಯಾಕ್ ಇದ್ದಿದ್ದು ಈಗಿನ ಪೊಲ್ಯೂಷನ್ಗೂ ತುಂಬಾನೇ ಡಿಫ್ರೆಂಟ್. ಕೆಮಿಕಲ್ ಕಂಪ್ಲೀಟ್ ಕೆಮಿಕಲ್ ಎಲ್ಲ ಚೇಂಜ್ ಆಗಿದೆ. ನಿಮಗೆ ಯಾವುದೇ ತರದ ಏನು ತೊಂದರೆ ಇಲ್ಲ ಸರ್. ಈಗೆಲ್ಲ ಫ್ಯಾನ್ಸಿ ಬಂದ್ಬಿಟ್ಟಿದೆ, ಯಾರು ಸೌಂಡ್ ಯಾವ್ದು ಯಾವ್ದು ಲೈಕ್ ಮಾಡ್ತಾ ಇಲ್ಲ ಜನಗಳು ಯಾರು. ಫ್ಯಾನ್ಸಿ ಬಂದಿದೆ, ಆ, ಏನು ತೊಂದರೆ ಇಲ್ಲ ಪಟಾಕಿ ಹೊಡೆಯೋದ್ರಿಂದ.
ಫ್ಯಾನ್ಸಿ ಐಟಮ್ಗಳಂದ್ರೆ ಯಾವ ಥರ ಇರುತ್ತೆ?
ತುಂಬಾ ಸ್ಟ್ಯಾಂಡರ್ಡ್ ಅಲ್ಲಿ ತುಂಬಾ ಐಟಮ್ ಇದೆ ಸರ್. ತುಂಬಾ ಅಂದ್ರೆ ತುಂಬಾ. ನಿಮಗೆ ಜಸ್ಟ್ ಫ್ಲವರ್ ಬೆಳಕು ಬರೋದಾಗಿರ್ಬೋದು, ಆ, ನಿಮಗೆ ಡಮ್ ಡಮ್ ಅಂತ ಸೌಂಡ್ ಯಾವುದು ಬರೋದಿಲ್ಲ. ತುಂಬಾ ಐಟಮ್ ಇದೆ ಫ್ಯಾನ್ಸಿ ಐಟಮ್ ಅಲ್ಲೆಲ್ಲ.
ಆ, ದೀಪಾವಳಿ ಬಿಸ್ನೆಸ್ ಯಾವ ಥರ ಇದೆ ಸರ್?
ಆ, ಈ ಸರಿ ತುಂಬಾ ರೆಸ್ಪಾನ್ಸ್ ಚೆನ್ನಾಗಿದೆ ಸರ್. ಕಸ್ಟಮರ್ ತುಂಬಾ ರೆಸ್ಪಾನ್ಸ್ ಚೆನ್ನಾಗಿದೆ. ಇನ್ನ ಇವತ್ತಿನ ನಮ್ದು ಟೂ ಡೇಸ್ ಏನಾಗಿದೆ, ಇನ್ನ ಟೂ ಡೇಸ್ ಇದೆ. ನೋಡೋಣ, ಒಳ್ಳೆ ವ್ಯಾಪಾರ ನಿರೀಕ್ಷೆಯಲ್ಲಿ ನಾವು ಕೂಡ ಇದ್ದೀವಿ.
ಎಲ್ಲ ಗ್ರಾಹಕರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ?
ಎಲ್ಲ ಏನಿಲ್ಲ, ಯಾರು ಏನು ತೊಂದರೆ ಮಾಡ್ಕೊಳ್ದಂಗೆ ದಯವಿಟ್ಟು ಆರಾಮಾಗೆ ಪಟಾಕಿ ಹೊಡೀರಿ, ಸೇಫ್ಟಿಯಾಗಿ ಹೊಡೀರಿ ಅಷ್ಟೇ, ಇನ್ನೇನಿಲ್ಲ. ಯಾವುದು ಕೈಯಲ್ಲಿ ಇಟ್ಕೊಳ್ಳೋದಾಗ್ಲಿ ಮತ್ತೊಂದಾಗ್ಲಿ, ಎಲ್ಲಿ ಎಲ್ಲಿ ಆ, ಗ್ರೋ- ನೆಲದ ಮೇಲೆ ಇಡಿ, ಹೊಡೀರಿ ಆರಾಮಾಗಿ.